Hi friends, ಎಲ್ಲರಿಗೂ ನಮಸ್ಕಾರ. Abhinandhan from tonasigeri YouTube ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ಈ ವಿಡಿಯೋನ ಯಾರು ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ಸಿಂಪಲ್ಲಾಗಿ ಮತ್ತು ಈಸಿಯಾಗಿ 9 ಚುಕ್ಕೆಯಿಂದ 5 ಚುಕ್ಕೆವರೆಗೆ ಯಾವ ರೀತಿ ರಂಗೋಲಿಯನ್ನು ಬಿಡಿಸೋದಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ನಾನು ಆಲ್ರೆಡಿ ಚುಕ್ಕೆಯನ್ನು ಇಟ್ಟಿದ್ದೀನಿ. ಈಗ ಇದನ್ನು ಯಾವ ಥರ ರಂಗೋಲಿಯನ್ನು ಬಿಡಿಸೋದು ಈಸಿಯಾಗಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ನೋಡೋಣ. ಇದನ್ನು ಡೈಲಿ ಕೂಡ ಹಾಕ್ಬೋದು. ಸಿಂಪಲ್ ಇದೆ, ದೊಡ್ಡದೇನಿಲ್ಲ, ಚಿಕ್ಕದಿದೆ. ಬರೀ 9 ಚುಕ್ಕೆಯಿಂದ 5 ಚುಕ್ಕೆ ಬರೋವರೆಗೂ ಚುಕ್ಕೆಯನ್ನು ಮಧ್ಯೆ ಇಡಬೇಕು. 9 ಚುಕ್ಕೆ ಇಟ್ಟು ಮತ್ತು ಸೆಂಟ್ರಲ್ಲಿ ಇಡ್ತಾ ಹೋಗಬೇಕು. 5 ಚುಕ್ಕಿ ಬರೋವರೆಗೂ ಇಡ್ತಾ ಹೋಗಬೇಕು. ನಿಧಾನವಾಗಿ ಈ ವಿಡಿಯೋವನ್ನು ನೋಡಿಕೊಂಡು ಒಂದು ಸರಿ ನಿಮಗೆ ಬರಲಿಲ್ಲ ಅಂದರೆ ಮತ್ತೆ ಇನ್ನೊಂದು ಸಾರಿ ಈ ವಿಡಿಯೋವನ್ನು ನೋಡಿಕೊಂಡು ನೀವು ಆರಾಮಾಗಿ ಈ ಒಂದು ರಂಗೋಲಿಯನ್ನು ಕಲ್ತ್ಕೊಳ್ಬಹುದು. ಡೈಲಿ ಹಾಕೋದಕ್ಕೆ ಇದು ತುಂಬ ಸಿಂಪಲ್ ಆಗಿದೆ ಮತ್ತು ಬೇಗ ಹಾಕ್ಬೋದು, ಕಷ್ಟ ಏನೂ ಇಲ್ಲ.
ಪ್ರತಿದಿನ ಮನೆ ಮುಂದೆ ಈ ರೀತಿಯಾಗಿ ರಂಗೋಲಿ ಹಾಕೋದ್ರಿಂದ
ಕೆಟ್ಟ ದೃಷ್ಟಿ ಬೀಳಲ್ಲ, ಬರಲ್ಲ ಅಂತ ಹೇಳ್ತಿರ್ತಾರೆ. ಒಟ್ಟು ರಂಗೋಲಿ ಹಾಕಿದರೆ ಚೆನ್ನಾಗಿ ಒಂಥರ ಮನೆ ಮುಂದಿನ ಅಂಗಳ ಲುಕ್ಕಾಗಿ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ. ಪ್ರತಿದಿನ ಸಿಂಪಲ್ಲಾಗಿ ಕೂಡ ಮನೆ ಮುಂದೆ ರಂಗೋಲಿಯನ್ನು ಹಾಕ್ಬೋದು, ಹಾಕಿದರೆ ಚೆನ್ನಾಗಿ. ಈ ಥರ ಫ್ರೆಂಡ್ಸ್ ನಿಧಾನಾಗಿ ನೋಡಿಕೊಂಡು ಕಲ್ತ್ಕೊಂಡು ಹಾಕ್ಬೋದು ನೀವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ವಿಡಿಯೋಗೆ, ಮತ್ತು ಶೇರ್ ಮಾಡಿ. ಯಾರಾದರೂ ಹೊಸ್ದಾಗಿ ಈ ಒಂದು ವಿಡಿಯೋವನ್ನು ನೋಡ್ತಾ ಇದ್ದರೆ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿದಾಗ ಮಾತ್ರ ಏನಾಗುತ್ತೆ ನಿಮಗೆ ಅರ್ಥ ಆಗುತ್ತೆ. ಅರ್ಧಂಬರ್ಧ ನೋಡಿದ್ರೆ ಗೊತ್ತಾಗಲ್ಲ ಯಾವ ಥರ ಬಿಡಿಸೋದಿದು ಅಂತ.
ನನಗೇನು ಬರುತ್ತೋ ಅದನ್ನು ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಸಿಂಪಲಾಗಿ ನಾನು ಕೂಡ ಕಲ್ತೇ ತೋರಿಸ್ತಾ ಇರೋದು. ನಾನೇನು ಸ್ವಂತ ಏನು ಕಲ್ತಿಲ್ಲ, ನಾನು ಕೂಡ ಬೇರೆಯವರಿಂದ ಕಲಿತು ನೋಡಿ ಕಲಿತು ನಿಮಗೆ ತೋರಿಸ್ತಾ ಇದ್ದೀನಿ. ನನಗೆ ಯಾವ ಥರ ಬರುತ್ತೋ ಆ ಥರ ಹಾಕಿ ತೋರಿಸ್ತಿದ್ದೀನಿ. ನಿಮ್ಗೆ ಇಷ್ಟ ಆದರೆ ನೀವು ಕೂಡ ಕಲ್ತ್ಕೋಬೋದು ಇದನ್ನು. ನಿಮಗೆ ಒಂದೇ ಸಾರಿ ಕಲಿಯೋದಕ್ಕೆ ಕಷ್ಟ ಆಗುತ್ತೆ, ಬರಲಿಲ್ಲ ಅಂದಾಗ ಮತ್ತೊಂದು ಸರಿ ವಿಡಿಯೋವನ್ನು ನೋಡಿಬಿಟ್ಟು ನೀವು ನಿಧಾನಕ್ಕೆ ಕಲ್ತ್ಕೊಳ್ಬಹುದು.
ನಿಮ್ಮಪ್ಪ ಬಂದನ? ಏನು ಡ್ಯೂಟಿಲಿದ್ದ ಹೊಲ್ದಾಗಿದ್ದ?
ಡ್ಯೂಟಿಗೆ ಹೋಗಿದ್ದಿಲ್ಲ, ಇದು ಟೈರ್ ಚೇಂಜ್ ಮಾಡ್ಸೋಕೆ ಹೋಯ್ತು. ಅಲ್ಲ, ಲಾರಿ ಕೆಲಸ ಇತ್ತಂತೆ, ಅದಕ್ಕೆ ಹೋಗಿದ್ದ, ಬಂದ ಇವಾಗ.
ಅಟ್ಲೀಸ್ಟ್ ಒಂದು ಲೈಕ್ ಮಾಡಿದರೆ ನಾವು ಮಾಡಿರುವಂತಹ ಒಂದು ವಿಡಿಯೋ ನಾವು ಇಲ್ಲಿ ಮಾಡಿರ್ತೀವಿ, ಎಷ್ಟೋ ಜನ ಎಲ್ಲಿಗೋ ರೀಚ್ ಆಗಿದೆ, ನೋಡ್ತಾ ಇದ್ದಾರೆ ಅನ್ನೋ ಒಂದು ಕುತೂಹಲ ಕೂಡ ನಮಗಿರುತ್ತೆ.
ಪಿಕ್ಚರ್ ನೋಡ್ತಾ ಇದ್ದ.
ದಯವಿಟ್ಟು ವಿಡಿಯೋ ನೋಡಿದ ನಂತರ ಒಂದು ಲೈಕ್ ಮಾಡಿ, ನಮಗೂ ಖುಷಿ ಆಗುತ್ತೆ ವಿಡಿಯೋ ಮಾಡೋದಕ್ಕೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿಕೊಂಡಾಗ ಏನಾಗುತ್ತೆ ಅಂದರೆ, ನಾವು ಹಾಕಿದಾಗ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಗ ನೀವು ಹುಡ್ಕಾಡೋ ಅವಶ್ಯಕತೆ ಇರಲ್ಲ, ನೋಡ್ಬೋದು. ನಾವು ಯಾವಾಗ ವಿಡಿಯೋ ಹಾಕ್ತೀವೋ ಆವಾಗ ನಿಮಗೆ ಮೊಬೈಲ್ಗೆ ನೋಟಿಫಿಕೇಷನ್
ಯಾಕೆ ಬಳ್ಳಾರಿ?
ನಾನು ಇಲ್ಲಿ ಕಾಣ್ತಾ ಇಲ್ಲ, ಇಲ್ಲಿ ತೋರಿಸ್ತೀನಿ.
ಬರುತ್ತೆ. ಆಗ ನೀವು ಡೈರೆಕ್ಟಾಗಿ ಎಲ್ರಿಗಿಂತ ಮೊದಲು ನೋಡಬಹುದು. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ. ರಂಗೋಲಿ ಯಾರಾದರೂ ಇಷ್ಟಪಡೋರು ಇದ್ದರೆ ಅವ್ರಿಗೊಂದು ಶೇರ್ ಮಾಡಿ, ಅವರಿಗೆ ಅವ್ರಿಗೂ ಇಷ್ಟ ಆದರೆ ಕಲ್ತ್ಕೊಳ್ತಾರೆ.
ಇದು 9 ಚುಕ್ಕೆಯಿಂದ 5 ಚುಕ್ಕೆವರೆಗೆ ಸೆಂಟ್ರಲ್ಲಿ ಇಡಬೇಕು ಚುಕ್ಕಿನ. ಅಷ್ಟೇ ಸಿಂಪಲ್ ಇದೆ, ದೊಡ್ಡದೇನಿಲ್ಲ. ಒಂದೆರಡು ಟೈಮ್ ಕಲ್ತ್ಕೊಂಡ್ರೆ ಬರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ಬಿಡಿಸೋದು ಅಂತೇಳಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೋಡಿ.